ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಮಹೇಶ್ ತಿಮರೋಡಿಯನ್ನ ಗಡಿಪಾರು ಮಾಡಲಾಗಿದೆ. ಎಸಿ ಆದೇಶವನ್ನ ಪ್ರಶ್ನಿಸಿ ಈಗ ತಿಮರೋಡಿ ಅರ್ಜಿ ಸಲ್ಲಿಕೆ ಮಾಡುವಂತಹ ಸಾಧ್ಯತೆ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ರಾಯಚೂರಿಗೆ ಮಹೇಶ್ ತಿಮರೋಡಿಯನ್ನ ಗಡಿಪಾರು ಮಾಡಿದ್ದಾರೆ. ಆದರೆ ಈ ಎಸಿ ಆದೇಶ ಏನ್ ಮಾಡಿದ್ರು ಇದನ್ನ ಪ್ರಶ್ನೆ ಮಾಡಿ ತಿಮರೋಡಿ ಅವರಿಗೆ ಅರ್ಜಿ ಸಲ್ಲಿಕೆ ಮಾಡೋದಕ್ಕೆ ಅವಕಾಶ ಇದೆ. ಗಡಿಪಾರು ಆದೇಶ ತಡೆಗೆ ಹೈಕೋರ್ಟ್ಗೆ ಹಾಗಾದ್ರೆ ಇವತ್ತು ಅರ್ಜಿಯನ್ನ ಸಲ್ಲಿಕೆ ಮಾಡ್ತಾರಾ ತಿಮರೋಡಿ? ಸರ್ಕಾರಕ್ಕೆ ಮೇಲ್ಮನವಿಗೆ ತಿಮರೋಡಿಗೆ 30 ದಿನ ಕಾಲಾವಕಾಶ ಕೊಟ್ಟಿದ್ದಾರೆ. ಹೈಕೋರ್ಟ್ಗೆ ಮನವಿ ಸಲ್ಲಿಸಿ ತಡೆ ಕೋರುವಂತಹ ಸಾಧ್ಯತೆ ಇದೆ. ಸದ್ಯ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಅಜ್ಞಾತ ಸ್ಥಳದಲ್ಲೇ ತಿಮರೋಡಿ ಇದ್ದಾರೆ. ಮಹೇಶ್ ತಿಮರೋಡಿ ವಿರುದ್ಧ ಸುಮಾರು 32ಕ್ಕೂ ಹೆಚ್ಚು ಪ್ರಕರಣಗಳಿದಾವೆ. ಈ ಹಿನ್ನೆಲೆಯಲ್ಲಿ ಎಸಿ ರಾಯಚೂರಿಗೆ ತಿಮರೋಡಿ ಅವರನ್ನ ಗಡಿಪಾರು ಮಾಡಿ ಆದೇಶವನ್ನ ಹೊರಡಿಸಲಾಗಿತ್ತು. ಸದ್ಯ ಈಗ ಅವರಿಗೆ ಹೈಕೋರ್ಟ್ ಮೆಟ್ಟಿಲಿರೋದಕ್ಕೆ ಅವಕಾಶ ಇದೆ. ಎಸಿ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಭರತ್, ಈಗ ತಿಮರೋಡಿ ಅವರು ಹೈಕೋರ್ಟ್ ಮೆಟ್ಟಿಲಿರುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಗಡಿಪಾರನ್ನ ಪ್ರಶ್ನೆ ಮಾಡಿಬಿಟ್ಟು ಎಷ್ಟರ ಮಟ್ಟಿಗೆ ಸಾಧ್ಯತೆ ಇದೆ? ಒಂದು ಕಡೆ ಅವರ ಮೊಬೈಲ್ ಸ್ವಿಚ್ ಆಫ್ ಆಗಿದೆ, ಅಜ್ಞಾತ ಸ್ಥಳದಲ್ಲಿದ್ದಾರೆ, ಹಾಗಾಗಿ ಹೈಕೋರ್ಟ್ ಮೆಟ್ಟಿಲೇರುವಂತಹ ಸಾಧ್ಯತೆ ಎಷ್ಟಿದೆ ಅನ್ಸ್ತಾ ಇದೆ ಭರತ್?
ಪ್ರಗತಿ, ಹೌದು, ಈ ರೀತಿಯಾದಂತಹ ಗಡಿಪಾರ ಆದೇಶಗಳು ಬಂದಂತ ಸಂದರ್ಭಗಳಲ್ಲಿ ಸಹಜವಾಗಿ ಅವುಗಳನ್ನ ಪ್ರಶ್ನೆ ಮಾಡಿ ಅವರಿಗೆ ಹೈಕೋರ್ಟ್ ಮೆಟ್ಟಿಲೇರ್ಲಿಕ್ಕೆ ಅವಕಾಶಗಳಿರುವಂತದ್ದು. ಪ್ರಮುಖವಾಗಿ ಆ ಆದೇಶದಲ್ಲೇ ಒಂದು ವಿಚಾರವನ್ನ ಮೆನ್ಷನ್ ಮಾಡಿರ್ತಾರೆ. 30 ದಿನಗಳ ಒಳಗಾಗಿ, ಅಂದ್ರೆ ಆದೇಶ ಬಂದಂತ 30 ದಿನಗಳ ಒಳಗಾಗಿ ಸರ್ಕಾರದಲ್ಲೇ ಅವರು ಮೇಲ್ಮನವಿ ಸಲ್ಲಿಸಲಿಕ್ಕೆ ಅವಕಾಶಗಳಿರುವಂತದ್ದು. ಅಂದ್ರೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಿರ್ಬೋದು ಅಥವಾ ಗೃಹ ಇಲಾಖೆ ಇರ್ಬೋದು, ಆ ಮೇಲ್ಮಟ್ಟದ ಯಾವುದೇ ಗೃಹ ಇಲಾಖೆಗೆ ಸಂಬಂಧಪಟ್ಟ ಇಲಾಖೆಗಳಲ್ಲಿ ಅಥವಾ ಸರ್ಕಾರಕ್ಕೆ ಸಂಬಂಧಿಸಿದ ಇಲಾಖೆಗಳಲ್ಲಿ ಅವರು ಮೇಲ್ಮನವಿಗಳನ್ನ 30 ದಿನಗಳ ಒಳಗೆ ಸರ್ಕಾರದಲ್ಲಿ ಸಲ್ಲಿಸಬಹುದು. ಆದ್ರೆ ಬಹುತೇಕರು ಸರ್ಕಾರದಲ್ಲಿ ಇದರ ಮೇಲ್ಮನವಿಗಳನ್ನ ಸಲ್ಲಿಸೋದಿಲ್ಲ, ಅದು ಅಕ್ಸೆಪ್ಟ್ ಆಗುವಂತದ್ದು ಬಹಳ ಕಡಿಮೆ ಅನ್ನುವಂಥ ಕಾರಣಕ್ಕಾಗಿ. ಹಾಗಾಗಿ ಅವರು ನೇರವಾಗಿ ಕರ್ನಾಟಕ ಹೈಕೋರ್ಟ್ಗೆ ರಿಟ್ ಪಿಟಿಷನ್ಗಳನ್ನ ಸಲ್ಲಿಸ್ತಾರೆ. ಅಂದ್ರೆ ಈ ಒಂದು ಆದೇಶ ಏನಿದೆ ಇದು ಸಮಂಜಸವಾಗಿಲ್ಲ ಮತ್ತು ಏಕಪಕ್ಷೀಯವಾಗಿ ಈ ಆದೇಶಗಳನ್ನ ಕೈಗೊಳ್ಳಲಾಗಿದೆ ಅನ್ನುವಂತಹ ಬೇಸ್ಗಳ ಮೇಲೆ ನೇರವಾಗಿ ಹೈಕೋರ್ಟ್ಗ ಏಕಸದಸ್ಯ ಪೀಠಗಳ ಮುಂದೆ ರಿಟ್ ಪಿಟಿಷನ್ಗಳನ್ನ ಸಲ್ಲಿಸ್ತಾರೆ. ಅಲ್ಲದೆ ಈ ಒಂದು ಆದೇಶಕ್ಕೆ ತಡೆಯಾಜ್ಞೆಯನ್ನು ಕೊಡಬೇಕು ಅನ್ನುವಂತ ಒಂದು ಮನವಿಗಳನ್ನ ಮಾಡ್ಕೊಳ್ತಾರೆ. ಹಾಗಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಸದ್ಯಕ್ಕೆ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಅವರು ಬೇರೆ ಒಂದು ಜಾಗದಲ್ಲಿ ಅಜ್ಞಾತ ಸ್ಥಳದಲ್ಲಿದ್ದಾರೆ. ಎರಡು ರೀಸನ್ಗಳು, ಒಂದು ಈ ಒಂದು ಆದೇಶ, ಅಂದ್ರೆ ಈ ಆದೇಶದಲ್ಲೂ ಕೂಡ ಅದೇ ರೀತಿಯಾಗಿರುತ್ತೆ. ಈ ಆದೇಶ ಆದ ನಂತರ ಅಂದ್ರೆ 18ಕ್ಕೆ ಈ ಆದೇಶ ಆಗಿದೆ, ಅವರಿಗೆ ಬೈ ಹ್ಯಾಂಡ್ ಈ ಆದೇಶವನ್ನ ಸರ್ವ್ ಮಾಡ್ಬೇಕಂದ್ರೆ ಯಾವುದೇ ಅವರ ಮನೆಗೆ ಹೋಗಿ ಅದ ನೋಟಿಸ್ಗಳನ್ನ ಅಂಟಿಸುವಂತದ್ದು ಅಥವಾ ಬೇರೆ ರೀತಿಯಾಗಿ ಮಾಡೋದಕ್ಕೆ ಅವಕಾಶಗಳಿಲ್ಲ. ಅವರು ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಹೊರಗಡೆ ಇದ್ರೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಪ್ರವೇಶ ಮಾಡಿದ ಬಳಿಕ ಅವರಿಗೆ ಈ ಆದೇಶವನ್ನ ಬೈ ಹ್ಯಾಂಡ್ ಸರ್ವ್ ಮಾಡ್ತಾರೆ. ಬೈ ಹ್ಯಾಂಡ್ ಸರ್ವ್ ಮಾಡಿದ ಬಳಿಕ ಅವರಿಗೆ 2 ಅಥವಾ 3 ದಿನಗಳನ್ನ ಅವರಿಗೆ ಈ ಒಂದು ಊರನ್ನ ಬಿಟ್ಟು ರಾಯಚೂರಿನ ಮಾನ್ವಿಗೆ ಹೋಗ್ಲಿಕ್ಕೆ, ಅಂದ್ರೆ ಹೈಕೋರ್ಟ್ಗೆ ಅವರು ಅರ್ಜಿ ಹಾಕಿದ್ದರೂ ಕೂಡ ಆ ಅರ್ಜಿ ರಿಸೀವ್ ಆಗಿ ಅಲ್ಲಿ ಯಾವುದೇ ಪ್ರಕ್ರಿಯೆಗಳ ಆರಂಭ ಆಗುವ ಮೊದಲು ಅವರಿಗೆ ರಾಯಚೂರಿನ ಮಾನ್ವಿಗೆ ಹೋಗ್ಲಿಕ್ಕೆ ಸ್ವಯಂ ಪ್ರೇರಿತವಾಗಿ ಅವರಿಗೆ ಅವಕಾಶಗಳನ್ನು ಕೊಡ್ತಾರೆ. ಒಂದು ವೇಳೆ ಆ ಅವಕಾಶಗಳನ್ನ ಅವರು ನಿರಾಕರಣೆ ಮಾಡಿದ್ರೆ ಅಥವಾ 2-3 ದಿನಗಳ ಅಂದ್ರೆ ನೋಟಿಸ್ ಸರ್ವಾದ ಬಳಿಕ ಅವರ ಅವಕಾಶಗಳನ್ನ ಆ ಆದ್ಯತೆಯ ಆದೇಶದ ಹಿನ್ನೆಲೆಯಲ್ಲಿ ಅವರು ಹೋಗ್ಲಿಕ್ಕೆ ಒಪ್ಪದೇ ಇದ್ದಾಗ ಬೆಳ್ತಂಗಡಿ ಪೊಲೀಸರು ಸ್ಥಳೀಯವಾಗಿ ಅವರ ಲಿಮಿಟೇಷನ್ ಜುರಿಡಿಕ್ಷನ್ಸ್ ಏನ್ ಬರುತ್ತೆ ಬೆಳ್ತಂಗಡಿ ಠಾಣೆ, ಬೆಳ್ತಂಗಡಿ ಪೊಲೀಸರು ಆ ಒಂದು ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಬಂಧಿಸಿ ವಶಕ್ಕೆ ಪಡೆದು ನೇರವಾಗಿ ಇಲಾಖಾ ವಾಹನದಲ್ಲಿ ಅವರನ್ನ ರಾಯಚೂರು ಜಿಲ್ಲೆಯ ಮಾನ್ವಿ ಠಾಣೆಗೆ ಹೋಗಿ ಹಸ್ತಾಂತರ ಮಾಡ್ತಾರೆ. ಅಲ್ಲಿ ಪ್ರೊಸೀಜರ್ಗಳನ್ನ ಮುಗಿಸಿ ಅಲ್ಲಿ ಅವರು ಯಾವ ಜಾಗದಲ್ಲಿ ವಾಸ್ತವ್ಯ ಇರ್ತಾರೆ ಅನ್ನುವಂಥದ್ದನ್ನು ಗುರುತಿಸಿ ಆ ಜಾಗದಲ್ಲಿ ಅವರಿಗೆ ವಾಸ್ತವ್ಯಕ್ಕೆ ಅವಕಾಶಗಳನ್ನು ಕೊಡ್ತಾರೆ. ಆ ಬಳಿಕ ಅವರು ವಾರದಲ್ಲಿ 7 ದಿನಗಳ ಅಂದ್ರೆ ವಾರದ 7 ದಿನಗಳಲ್ಲಿ ಒಮ್ಮೆ ಅವರು ಮಾನ್ವಿಯ ಪೊಲೀಸ್ ಠಾಣೆಗೆ ಹೋಗಿ ಸಹಿಯನ್ನ ಹಾಕಬೇಕು. ಅದರ ಜೊತೆಗೆ ಅವರನ್ನ ಮಾನ್ವಿ ಠಾಣಾ ವ್ಯಾಪ್ತಿಗಳಲ್ಲಿ ಅವರ ಠಾಣಾ ವ್ಯಾಪ್ತಿಯನ್ನು ಬಿಟ್ಟು ಹೊರಗಡೆ ಹೋಗಿದ್ದಾರೆ ಅನ್ನುವಂಥದ್ದನ್ನ ಮಾನಿಟರ್ ಮಾಡುವಂತ ಕೆಲಸಗಳನ್ನ ಸ್ಥಳೀಯ ಮಾನ್ವಿ ಪೊಲೀಸ್ ಠಾಣೆಯ ಪೊಲೀಸ್ ಅಧಿಕಾರಿಗಳು ಮಾಡ್ತಾರೆ. ಒಟ್ಟು ಇದಷ್ಟು ಪ್ರೊಸೀಜರ್. ಆದರೆ ಈಗ ಆ ಪ್ರೊಸೀಜರ್ಗೆ ಮೂವ್ ಆಗೋದಕ್ಕೂ ಮೊದಲೇ ಅವರು ಸದ್ಯಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರುವ ಸಾಧ್ಯತೆಗಳು ಬಹಳ ಕಡಿಮೆ ಇದೆ.
Okay,
ಎರಡು ಕಾರಣ, ಒಂದು ಅವರ ಗಡೀಪಾರ ಆದೇಶ ಆದ್ರೆ ಇನ್ನೊಂದು ಸಶಸ್ತ್ರ ಕಾಯ್ದೆಯಡಿಯಲ್ಲಿ ಅವರ ವಿರುದ್ಧ ದಾಖಲಾದ FIR ಏನಿದೆ. ಈ ಎರಡು ಕಾರಣಗಳಿಂದ ಅವರು ನ್ಯಾಯಾಲಯದ ಏನು ಆದೇಶಗಳೇನು ಮುಂದೆ ಬರುತ್ತೋ ಅದನ್ನ ನೋಡಿಕೊಂಡು ಜಿಲ್ಲೆಯನ್ನ ಪ್ರವೇಶಿಸುವಂತ ಸಾಧ್ಯತೆಗಳು ಇರುವಂತದ್ದು. ಪ್ರಗತಿ.
thank you Bharat ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.